ಇವತ್ತು KR ಪೇಟೆ, ಪಾಂಡವಪುರ, ನಾಗಮಂಗಲ 700 ಕೋಟಿ ವೆಚ್ಚದಲ್ಲಿ ಕೆಲಸ ನಡೀತಾ ಇದೆ. ಇವತ್ತು ತಿಪಟೂರು ಮತ್ತು ತುರುವೇಕೆರೆಯಿಂದ ದಾಟಿ ನಾಗಮಂಗಲಕ್ಕೆ ನಾಗಮಂಗಲ ಬ್ರಾಂಚ್ ಕೆನಾಲ್ NBC ಅಂತೇಳಿ ಹಿಂದೆ ನಾನು ಪ್ರಪ್ರಥಮವಾಗಿ ಶಾಸಕರಾಗಿದ್ದಾಗ ಇವರು ಹಣಕಾಸಿನ ಸಚಿವರಾಗಿ ಉಪಮುಖ್ಯಮಂತ್ರಿ ಆಗಿದ್ದರು. ತಿಮ್ಮೇಗೌಡ ಅಂತ ಹೇಳಿ MD ಇದ್ದರು. ಕೆಲಸ ನಿಂತೋಗಿದ್ದಂತನ್ನ ಬಹುಶಃ ಹಣವನ್ನು ಬಿಡುಗಡೆ ಮಾಡಿ NBC ಕಾಲುವೆಯನ್ನು ಕಂಪ್ಲೀಟ್ ಮಾಡಿಕೊಟ್ಟಿದ್ರು. ಇವತ್ತು ಅದೇ NBCನ ತುರುವೇಕೆರೆ ತಿಪಟೂರಿಂದ ಪ್ರಾರಂಭ ಆಗಿ ನಾಗಮಂಗಲಕ್ಕೆ ತಲುಪಲಿಕ್ಕೆ ಸಾಧ್ಯ ಆಗದೆ ಇರೋದ್ರಿಂದ 600 ಕೋಟಿ ವೆಚ್ಚದಲ್ಲಿ ಮಾಡರ್ನೈಸೇಷನ್ಗೆ ಕಳೆದ ಒಂದು ಕಮಿಟಿನಲ್ಲಿ ಅಪ್ರೂವ್ ಮಾಡಿಕೊಟ್ಟಿದ್ದಾರೆ. ಬಹುಶಃ ಇದೆಲ್ಲ ನಾವೆಷ್ಟೇ ಮಾಡಿದ್ರೂ ಯಾರಿಗೂ ನೆನೆಸ್ತಕ್ಕಂಥ ಸೌಜನ್ಯ ಇಲ್ಲ ಅಂತ ಒಂದೊಂದು ಸಲ ಅನ್ನಿಸುತ್ತೆ. ಅದೇನೂ ಮಾಡೋಕ್ಕಾಗಲ್ಲ, ಆದರೆ ನಮ್ಮ ಕರ್ತವ್ಯ. ಅದೇ ರೀತಿ ನಾನು ಬೆಳಿಗ್ಗೆನೂ ಸಹ ಅವ್ರ ಜೊತೆ ನನಗೊಂದು ಸ್ವಲ್ಪ ರೇಗಾಡಿದ್ರು. ಮತ್ತೆ ಮೈನರ್ ಇರಿಗೇಷನಲ್ಲಿ ಒಂದು ಸ್ಕೀಮ್ ಇದೆ ಸರ್, ನೀವೇ ಮಾಡಬೇಕಾಗತ್ತೆ, ಮಾಡಬೇಕು ಅಂತ. ಮುಂದಿನ ವರ್ಷ ಮಾಡಿಕೊಡ್ತೀನಿ ಅಂತಿದ್ರು. ಅಟ್ಲೀಸ್ಟ್ ಪ್ರಾರಂಭ ಆದರೆ ಮುಂದಿನ ವರ್ಷ ಟೆಂಡರ್ ಆಗಿ ಮುಂದಿನ ಮಾರ್ಚ್ ನಂತರ ಪ್ರಾರಂಭ ಆಗಲಿ ಸರ್ ಅಂತ. ಬಸರಾಳು ಮತ್ತು ಒಣಕೆರೆ ದೇವಲಾಪುರಕ್ಕೆ ಕೆರೆ ತುಂಬಿಸುವಂಥ ಯೋಜನೆಗೆ 1,000 ಕೋಟಿ, ಅದರಲ್ಲಿ ಮೊದಲನೇ ಹಂತದಲ್ಲಿ 500 ಕೋಟಿಗೆ ನೀವು ಒಂದು ಅಪ್ರೂವಲ್ ಕೊಡಬೇಕು ಅಂತ ಬೆಳಗ್ಗೆ ಕೇಳಿದೆ. ಬಹುಶಃ ಅವ್ರು ಮನ್ಸು ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ ನಾನು. ಬಹುಶಃ ಅದಕ್ಕೆ ಟೋಕನ್ ಗ್ರ್ಯಾಂಟ್ ಕೊಟ್ಟು ಮಾಡಿದ್ರೆ ಒಂದು ಮಿನಿಮಮ್ 6 ತಿಂಗಳಾಗುತ್ತೆ ಎಲ್ಲ ಸರೋಗ್ಲಿಕ್ಕೆ. ಈ ಥರ ಅನೇಕ ಅಭಿವೃದ್ಧಿ ಕೆಲಸ ನಾನೆಲ್ಲ ಹೇಳಿಕ್ ಹೋದ್ರೆ 5 ಗ್ಯಾರಂಟಿ ಕೊಟ್ಟದ್ದಿರ್ಬೋದು. ಕೃಷಿ ಇಲಾಖೆಯಲ್ಲಿ ಮೊನ್ನೆ ಬೆಳಗಾಂಗೆ ಹೋಗಿದ್ದು, ಇಡೀ ಇತಿಹಾಸದಲ್ಲಿ ಆ ಥರ ಸೌಲಭ್ಯವನ್ನು ಕೃಷಿ ಇಲಾಖೆಯಲ್ಲಿ ಕೊಟ್ಟಿರಲಿಲ್ಲ ಅಂತ. ಮಾನ್ಯ ಮುಖ್ಯಮಂತ್ರಿಗಳು ಬಂದ ತಕ್ಷಣ ಇಡೀ ಮಳೆ ಆಶ್ರಿತ ಜಾಗದಲ್ಲಿ ಕೃಷಿ ಹೊಂಡ ಮಾಡಬೇಕು ಅಂತ 224 ತಾಲೂಕಿನಲ್ಲೂ ಕೃಷಿ ಹೊಂಡ ಮಾಡೋದಕ್ಕೆ ಯೋಜನೆ ಕೊಟ್ಟರು. ಇದೊಂದೇ ಅಲ್ಲ, ಇವತ್ತು 1,000 ಕೋಟಿ ಕೃಷಿ ಇಲಾಖೆಯಲ್ಲಿ ಸಬ್ಸಿಡಿ ಸಹಾಯಧನ ಕೊಡೋದ್ರ ಮೂಲಕ ನಾವು ಬೆಳಗಾಂನಲ್ಲಿ ಕೊಟ್ಟವಲ್ಲ sugar cane hi-tech harvest hub 40 lakh ಜನರಿಗೆ 50 ಲಕ್ಷ ST STಗೆ ಸಬ್ಸಿಡಿ. ಒಬ್ಬ ರೈತ ಆ ಮಿಷನ್ ತಗೊಂಡ್ರೆ 50 ಲಕ್ಷ, 50 ಲಕ್ಷ ಅವರು ಲೋನ್ ತಗೊಂಡ್ರೆ ಬಹುಶಃ 2 ಸೀಸನಲ್ಲಿ ಅವ್ರಿಗೆ ಆ ಬಾಡಿಗೆನಲ್ಲಿ ಅವ್ರ ದುಡ್ಡು ರಿಕವರಿ ಆಗುತ್ತೆ, ಅವ್ರ ಸ್ವಂತ ಜಮೀನಲ್ಲಿ ಕಟಾವು ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ, ಲೇಬರ್ ಪ್ರಾಬ್ಲಮ್. ಈ ಥರ ಹೇಳ್ತಾ ಹೋದರೆ ಇಡೀ ರಾಜ್ಯದ ಎಲ್ಲ ಇಲಾಖೆನಲ್ಲಿ, ಈಗ ನಗರಾಭಿವೃದ್ಧಿ ಇಲಾಖೆನಲ್ಲೂ ಸಹ ಬೆಳ್ಳೂರು, ನಾಗಮಂಗಲ, ಇವತ್ತು UGDಗೂ ಸಹ ಹೆಚ್ಚು ಕಡಿಮೆ 70, ಇಲ್ಲಿ 20 ಕೋಟಿ ನಾಗಮಂಗಲಕ್ಕೆ, 70 ಕೋಟಿ ಬೆಳ್ಳೂರಿಗೆ ಕೊಡಲಿಕ್ಕೆ ಸಹ ಸುರೇಶ್ ಬೈರತಿಯವರು ಸಹ ಒಪ್ಕೊಂಡಿದ್ದಾರೆ.